ನಮಸ್ತೆ ರೈತ ಬಾಂಧವರೇ, ಮಹಾದೇವಪ್ಪ ದಾವಣಗೆರೆ ಜಿಲ್ಲೆಯಿಂದ ಮಣ್ಣು ಪುನರುಜ್ಜೀವನ ಸಲಹೆಗಾರರು. ನಮಸ್ಕಾರ ಸರ್.
ನಮಸ್ಕಾರ
ಸರ್, ತಮ್ಮ ಹೆಸರು?
ಸುನಿಲ್ ಕುಮಾರ್ ಸರ್.
ಸುನಿಲ್ ಕುಮಾರ್. ವಿದ್ಯಾವಂತರು ತಾವು.
ಹಾಂ ಸರ್.
ಏಳು ವರ್ಷದ ಅಡಿಕೆ ಗಿಡ, ಹೌದಲ್ಲ ಸರ್?
ಹೌದು.
ಸರ್ ನಮಸ್ಕಾರ, ನಿಮ್ಮ ಹೆಸರು?
ಯೋಗೇಶ್ವರ್ ನಾಯ್ಕ.
ನೀವು ವಿದ್ಯಾವಂತರು. ತಮ್ಮ ಹೆಸರು?
ಮೋಹನ್ ನಾಯ್ಕ್.
ಮೋಹನ್ ನಾಯ್ಕ್. ಸುಮಾರು ಸುನಿಲ್ ಅವರೇ, ಒಂದು ಅರ್ಧ ಮುಕ್ಕಾಲು ಗಂಟೆ ಆಯ್ತು ನಿಮ್ಮ ತೋಟಕ್ಕೆ ಬಂದು, ಹೌದಲ್ವ? ಒಂದು ಮುಕ್ಕಾಲು ಗಂಟೆಯಿಂದ ಚರ್ಚೆ ಮಾಡ್ತಾ ಇದ್ವಿ. ನಿಮ್ಮ ತೋಟದಲ್ಲಿ ನಿಮ್ಮ ತೋಟದಲ್ಲಿ ಪಿ ಎಚ್ ವ್ಯಾಲ್ಯೂ ಅಂತಕ್ಕಂಥದ್ದು, ಮಣ್ಣಿನ ರಸಸಾರ ಅಂತಕ್ಕಂಥದ್ದು ಮೂರು ಪಾಯಿಂಟ್ ಐದು ನಾಲ್ಕು ನಾ ಐದು ಈ ಥರ ಬರ್ತೈತಲ್ಲ ಸರ್.
ತ್ರೀ ಪಾಯಿಂಟ್ ಐದು. ಹೌದು
ಈಗ ಮೂರು ಪಾಯಿಂಟ್ ಐದು ನಾಲ್ಕು ಐದು ಅಂತಕ್ಕಂಥದ್ದು ಅಸಿಡಿಕ್ ಸಾಯಿಲ್ ಅಂತ ಕನ್ಸಿಡರ್ ಆತಲ್ಲ ಸರ್.
ಹೌದು
ಅಸಿಡ್ ಅಸಿಡಿಕ್ ಸಾಯಿಲ್. ನಾನು ಮಾತಾಡ್ತಿರೋದಿಲ್ಲಿ ವಿಜ್ಞಾನ, ಹೌದಾ?
ಹೌದು.
ನಿಮ್ಮ ತೋಟದಲ್ಲಿ ಮಣ್ಣಿನ ರಸಸಾರ ಅಥವಾ ಪಿ ಎಚ್ ವ್ಯಾಲ್ಯೂ ಅಂತಕ್ಕಂಥ ಮೂರು ಪಾಯಿಂಟ್ ಐದು, ಇದು ಆಮ್ಲೀಯ ಮಣ್ಣು, ಹೌದಾ?
ಆಮೇಲೆ ಹೌದು.
ಆಮ್ಲೀಯ ಮಣ್ಣು ಮಿನಿಮಮ್ ಆರರಿಂದ ಏಳು ಇರಬೇಕು ಅಂತ ಹೇಳಿದ್ವಿ. ಇಲ್ಲಿ ಮಣ್ಣಿನ ಫಲವತ್ತತೆ ಅಂತಕ್ಕಂಥದ್ದು ಸಾವಿರದ ಮುನ್ನೂರ ಎಂಬತ್ತೈದು ಪರ್ಸೆಂಟ್ ಇದೆ. ಅಂದರೆ ಮಣ್ಣಲ್ಲಿ ಫಲವತ್ತತೆ ಬೇಕಾದಷ್ಟಿದೆ, ಅದು ಮಿನರಲೈಸ್ ಆಗಿದೆ.
ಏನಿರಲಿ.
ಮಣ್ಣಲ್ಲಿ ಮಣ್ಣಾಗಿ ಉದಿ ಕುತ್ಕೊಳತಿ. ಈ ಅಸಿಡಿಕ್ ಸಾಯಿಲ್ ಅಂತಕ್ಕಂಥದ್ದು, ಆಮ್ಲೀಯ ಗುಣ ಅಂತಕ್ಕಂಥದ್ದು ಬದಲಾವಣೆ ಆದರೆ ಅದು ಅವೈಲಬಲ್ ಫಾರಮಿಗೆ ಬರುತ್ತೆ, ಗಿಡದಲ್ಲಿ ಬದಲಾವಣೆ ಕಾಣಬಹುದು.
ಹ್ಞೂ
ನೀವು ಸುಮಾರು ಏಳು ವರ್ಷದ ಅವಧಿಯಲ್ಲಿ ಸಾಕಷ್ಟು ಸರ್ಕಸ್ಗಳು ಮಾಡಿದ್ದೀರಿ.
ಹೌದು,
ಒಂದು ಮೂರು ವರ್ಷದಿಂದ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಲ್ಲ, ಮೂರು ವರ್ಷದಿಂದ ನೋಡ್ತಾ ಇದ್ದೀರಲ್ಲ, ಆದರೂ ಕೂಡ ನಂಬಿಕೆ ಅನ್ನೋದು ಇರಲಿಲ್ಲ
ಮಾಡೋದು ನೋಡ್ತಾ ಇದ್ದೀವಿ, ನೋಡ್ತಾ ಇದ್ದೀವಿ. ಬೇರೆದು ನೋಡಿದ್ವಲ್ಲ, ಬೇರೆ ಕಂಪ್ನಿ
ಅಲ್ಲ. ನೀವೇನಾರ ಮಾಡಿ ಸರ್, ಗೊತ್ತಾ? ಇಲ್ಲಿ ಮಣ್ಣಿನ ತೇವಾಂಶ ಅಂತಕ್ಕಂಥದ್ದು ತೊಂಬತ್ತೊಂಬತ್ತು ಪರ್ಸೆಂಟು. ಅಂದರೆ ಸರ್ಫೇಸಲ್ಲಿ ನೀರು ಬಿದ್ದದ್ದು ಭೂಮಿಗೆ ಹಿಂಗಲ್ಲ, ಹರಿದೋಗುತ್ತೆ.
ಹಿಂಗಲ್ಲ ಹಿಂಗಲ್ಲ, ಅರ್ಧೋಗುತ್ತೆ. ಹೌದು,
ಇಲ್ಲಿ ತೇವಾಂಶ ಮೂ ಅಕಾರ್ಡಿಂಗ್ ಟು ಸೈನ್ಸ್ ನಿಮ್ಮ ತೋಟದಲ್ಲಿ ಪಿ ಎಚ್ ನೋಡಿದಾಗ ಮೂವತ್ತರಿಂದ ಅರವತ್ತು ಪರ್ಸೆಂಟ್ ಇದ್ದರೆ ಸಾಕು,
ತೊಂಬತ್ತೊಂಬತ್ತು ಪರ್ಸೆಂಟ್ ಇದೆ ಇದು.
ಹೌದಲ್ಲ? ಇಲ್ಲಿ ಮಣ್ಣಿನ ತಾಪಮಾನ ಅಂತಕ್ಕಂಥದ್ದು ಅರವತ್ತೆರಡು ಪರ್ಸೆಂಟು, ಅರವತ್ತರಿಂದ ಎಂಬತ್ತಿರಬೇಕು ಅಂತಕ್ಕಂಥದ್ದು ಒಂದು ವಿಜ್ಞಾನ. ನಾವು ಸಾಮಾನ್ಯ ಅವಲೋಕನಗಳನ್ನ ನಾವು ನಿಮ್ಮ ತೋಟದಲ್ಲಿ ನೋಡಿದಾಗ ಇದನ್ನೆಲ್ಲನೂ ಕೂಡ ಅಬ್ಸರ್ವ್ ಮಾಡಿ ಒಂದು ವೈಜ್ಞಾನಿಕವಾಗಿರ್ತಕ್ಕಂಥ ಒಂದು ವರದಿ ಕೊಟ್ವಿ, ಹೌದಾ?
ಹ್ಞೂ ಹೌದು.
ಪಿ ಎಚ್ ವ್ಯಾಲ್ಯೂ ನ್ಯೂಟ್ರಲ್ ಮಾಡಲಿಕ್ಕೆ ಏನೇನು ಸಾಧ್ಯತೆ ಇದೆ ಅಂತಕ್ಕಂಥದ್ದನ್ನು ತೋರಿಸ್ಕೊಟ್ಟು ಹೇಳಿದ್ವಿ.
ಸುಮಾರು ಒಂದು ಆರು ತಿಂಗಳು ವರ್ಷ ನಮ್ಮ ಜೊತೆಗಿದ್ದರೆ ಇಲ್ಲಿಂದ ಬದಲಾವಣೆ ತಂದ್ಕೊಂಡು ಮುಂದೆ ಏನೇನು ಮಾಡ್ಬೇಕು ಅಂತಂದು ನಿರಂತರವಾಗಿ ಸಂಪರ್ಕದಾಗಿದ್ದರೆ ಅನುಕೂಲ ಆಗುತ್ತೆ. ನಮ್ಮ ಸಂಸ್ಥೆನೂ ಕೂಡ ನಿಮಗೆ ಸಪೋರ್ಟ್ ಮಾಡುತ್ತೆ ಅಂತಕ್ಕಂಥದ್ದು ನಮ್ಮ ವಿಚಾರ. ಸರ್, ಇದರಲ್ಲಿ ನಾವು ತಿಳಿಸಿರ್ತಕ್ಕಂಥ ವಿಚಾರದಲ್ಲಿ ಏನಾದರೂ ತಪ್ಪು ಏನಂತ ಕಾಣ್ತಾ ನಾವು ಮಾತಾಡಿದ ವಿಜ್ಞಾನ
ಇಲ್ಲ ಸರ್, ತಪ್ಪೇನಿಲ್ಲ.
ಇಲ್ಲ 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 ಸರ್.
ಹೇಳ್ಬೇಕು ಆ ಕಡೆ ಮಾತಾಡಿ ಸರ್.
ಇಲ್ಲ ಸರ್, ಚೆನ್ನಾಗಿದೆ. ನೀವು ಹೇಳಿದ್ದು ಉಪಯುಕ್ತವಾದ ಮಾಹಿತಿ.
ಈಗ ನಿಮ್ಮ ತೋಟಕ್ಕೆ ಬಂದು ಈ ಮಣ್ಣಿನ ರಸಸಾರ ಟೆಸ್ಟ್ ಹತ್ತಾರು ಕಡೆ ಚೆಕ್ ಮಾಡಿ ರಿಪೋರ್ಟ್ ಕೊಟ್ಟಿರೋದ್ರಿಂದ ದಯಮಾಡಿ ಇದು ಸರಿನೋ ತಪ್ಪೋ ಅಂತಕ್ಕಂಥದ್ದು ನಿಮಗೆ ಕ್ಲಾರಿಟಿ ಬಂತಲ್ವ?
ಹೌದು.
ಹೌದು.
ಇಲ್ಲಿರ್ತಕ್ಕಂಥದ್ದು ಅಸಿಡಿಕ್ ಸಾಯಿಲ್ ಅಂತ ಕನ್ಸಿಡರ್ ಆಗಿರೋದ್ರಿಂದ ದಯಮಾಡಿ ರೈತ ಬಾಂಧವರು ಇಲ್ಲಿ ಇಲ್ಲಿ ನಾವು ತಿಳಿತಕ್ಕಂಥ ಒಂದೇ ವಿಚಾರ, ಎಲ್ಲ ರೈತ ಬಂದ ಬಾಂಧವರು ಸಹ ನಿಮ್ಮ ತೋಟದ ಮಣ್ಣಿನ ರಸಸಾರವನ್ನ ನಿಮ್ಮ ತೋಟಕ್ಕೆ ಬಂದು ಚೆಕ್ ಮಾಡಲಿಕ್ಕೆ ಅಥವಾ ಸಲಹೆ ಕೊಡಲಿಕ್ಕೆ, ಬದಲಾವಣೆ ತರಲಿಕ್ಕೆ ನಮ್ಮನ್ನು ಸಂಪರ್ಕಿಸಿ. Double nine seven two six double nine eight one three. Mahadevappa, ಮಣ್ಣು ಪುನರುಜ್ಜೀವನ ಸಲಹೆಗಾರರು, ವಿದ್ಯಾರ್ಥಿ ಭವನ್ ಸರ್ಕಲ್ ಹತ್ತಿರ, ಅಂಬಿಕಾ ಡಿಸ್ಟ್ರಿಬ್ಯೂಟರ್ ಎದುರು, ಡಾಕ್ಟರ್ ಸಾಯಿಲ್ ಜೈವಿಕ ಗೊಬ್ಬರ ಮಾರಾಟ ಕೇಂದ್ರ ಹಾಗೂ ಮಣ್ಣು ಪುನರುಜ್ಜೀವನ ಕೇಂದ್ರ ಇಲ್ಲಿ ಸಂಪರ್ಕಿಸಿ ಅಂತ ತಿಳಿಸ್ತಾ ಈ ಊರಿನ ಗ್ರಾಮಸ್ಥರಿಗೂ ಸುನಿಲ್ ಮತ್ತು ಅವ್ರ ಸ್ನೇಹಿತರಿಗೂ ಧನ್ಯವಾದಗಳು. Thank you sir, thank you very much, thank you.
ನಮಸ್ಕಾರ, ನಮಸ್ಕಾರ.
ನಿನ್ನ ನಂಬರ್ ಹೇಳಪ್ಪ.
Double nine one double six two one double eight two.
Thank you, thank you very much. ನಿಮ್ಮ ಹೆಸರು ಹೇಳಪ್ಪ.
Anand.
ಹಾಂ, ದಾವಣಗೆರೆಯಿಂದ ಆನಂದ್. Thank you.